Shakthi Astra Newsಗೆ ಸ್ವಾಗತ. ನಾನು ಕೀರ್ತಿ. ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಸಂಪೂರ್ಣ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವು ವಿಜೃಂಭಣೆಯಿಂದ ಮೂಡಿಬಂದಿತು. ನಾಟಕದಲ್ಲಿ ಅಭಿನಯಿಸಿದ ಎಲ್ಲ ಪಾತ್ರಧಾರಿಗಳು ಮನಮೆಚ್ಚುವಂತೆ ಅಭಿನಯಿಸಿದರು. ವಿಶೇಷವಾಗಿ ದುರ್ಯೋಧನ, ಅರ್ಜುನ, ದೇವೇಂದ್ರ, ಬಲರಾಮ, ಶಕುನಿ ಸೇರಿದಂತೆ ಹಲವು ಪೌರಾಣಿಕ ಪಾತ್ರಗಳನ್ನು ಅಭಿನಯಿಸಿ ಅಪಾರ ಅಭಿಮಾನಿ ಬಳಗವನ್ನು ಹೊಂದಿರುವ ರಂಗಭೂಮಿ ಕಲಾವಿದರಾದ ತಾವರೆಕೆರೆಯ ಮರಿಯಣ್ಣರವರ ಶತ್ರುಘ್ನ ಹಾಗೂ ಸುಗ್ರೀವನ ಪಾತ್ರಕ್ಕೆ ಕಲಾ ರಸಿಕರಿಂದ ಉತ್ತಮ ಪ್ರೋತ್ಸಾಹ ಮತ್ತು ಮೆಚ್ಚುಗೆ ವ್ಯಕ್ತವಾಯಿತು.
ಅಗ್ರಜ, ಮಾತೃವಧೆ ಮಹಾಪಾಪಕರವಾದುದು. ಆದ್ದರಿಂದ ನಡೆ, ಶ್ರೀರಾಮಚಂದ್ರರು ಎಲ್ಲಿದ್ದರೂ ಸಹ ಹುಡುಕಿ ಕರೆತಂದು ಪಟ್ಟಾಭಿಷೇಕವನ್ನು ಮಾಡೋಣ ಅಣ್ಣ.
ಸರಿಯಾಗಿ ಹೇಳಿದೆ ಸಹೋದರ.
ಗೆದ್ದಿರುವೆಯಲ್ಲ, ಈಗ ತಾನೇ ನನ್ನನ್ನು ಗೆದ್ದಿರುವೆಯಲ್ಲ, ಈಗ ಬಾ ಯುದ್ಧಕ್ಕೆ.
ಕೆಲವು ಹೇ ಸುಗ್ರೀವ, ಈಗ ತಾನೇ ನನ್ನಿಂದ ಹೊಡೆದೆ ಕೊಡಲು ತಿಂದು ಅಲ್ಲಲ್ಲಿ ಕಿರಿಯುತ್ತಿದ್ದೆಲ್ಲೋ? ನೀನು ಪದೇ ಪದೇ ಯುದ್ಧಕ್ಕೆ ಕರೆಯುತ್ತಿರುವುದನ್ನು ನೋಡಿದರೆ ನಿನ್ನ ಹಿಂದೆ ಯಾರೋ ಬೆಂಬಲಿಗರಬೇಕೆಂದು ತೋರುತ್ತಿರುವುದು. ಮೊದಲು ಆ ನಿನ್ನ ಬೆಂಬಲಿಗರನ್ನು ಬರಮಾಡು. ಮೊದಲು ಅವರಿಗೆ ಸಂಹರಿಸಿ ನಂತರ ನಿನ್ನನ್ನು ವಿಚಾರಿಸಿಕೊಳ್ಳುತ್ತೇನೆ.
ಎಲ್ಲವೋ ವಾಲಿಯೇ, ಮೊದಲು ನನ್ನನ್ನು ಜಯಿಸು, ಆಮೇಲೆ ನನ್ನ ಸಂಗಡಿಗರ ವಿಚಾರ.
ಈಗ ಈಗ ಬಾ, ಈಗ ಇರೋದು.
ಬಾರೋ ನೀ ನೀಚ, ಬಾರೋ ನೀಚ, ಯಾರೆಂದರಿವೆ ಬಾರೋ ನೀ ನೀಚ, ಬಾರೋ ನೀಚ, ಯಾರೆಂದರಿವೆ ಬಾರೋ ನೀ ನೀಚ.
ಮಾತಾಡಿ ಮಾತಾಡಿ.
ಯುದ್ಧ ಭೂಮಿಯೋಳ್ ಸಿದ್ಧನಾಗುವ, ಯುದ್ಧ ಭೂಮಿಯೋಳ್ ಸಿದ್ಧನಾಗುವ, ಯುದ್ಧ ಭೂಮಿಯೋಳು ನಿಂತು ಯುದ್ಧವ ಮಾಡು, ಯುದ್ಧ ಭೂಮಿಯೋಳು ನಿಂತು ಯುದ್ಧವ ಮಾಡು. ಬಾರೋ ನೀ ನೀಚ, ಬಾರೋ ನೀಚ, ಯಾರೆಂದರಿಗೆ ಬಾರೋ ನೀ ನೀಚ. ಬಾರ ಯುದ್ಧಕ್ಕೆ.
ಬರುವರಾಗು.
ಯಾರು ಯಾರು ಮನೆಯಲ್ಲಿ ನಿಂತು ಬಾಣ ಪ್ರಯೋಗ ಮಾಡಿದವರಾದರು ನನ್ನ ಮುಂದೆ ಬಂದು ನಿಲ್ಲಬಾರದೆ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ತೊಡೆ ಮೇಲೆ ಮಾಡಿಸ್ಕೊಳ್ಳಿ.
ಪ್ರಭು ರಾಮಚಂದ್ರ ಪ್ರಭು,
ಇಲ್ಲ, ಕೂತ್ಕೊಳ್ಳಿ, ಚಕ್ಕಬಲ ಕೂತ್ಕೊಳ್ಳಿ.
ಪ್ರಭು ಮರೆಯಲ್ಲಿ ನಿಂತು ಬಾಣ ಹೂಡಲು ಕಾರಣವಾದರೆ ಏನು ಪ್ರಭು?
ಮಲಿಕೊಳ್ಳಿ ಮಲಿಕೊಳ್ಳಿ ಮಲಿಕೊಳ್ಳಿ.
ನಾವು ನಿಮಗೆ ಮಾಡಿದ ಅಪರಾಧವಾದರೆ ಏನು ಪ್ರಭು?
ಪ್ರಭು,
ಪ್ರಭು, ಕಪಿಗಳಾದ ನಮಗೆ ವಾವ್ಯ ಭರವಸೆಗಳಿಲ್ಲವೆಂಬುದನ್ನು ಜ್ಞಾನಿಯಾದ ನಿನಗೆ ತಿಳಿದಿಲ್ಲವೇ? ಅಲ್ಲದೆ ಈಗ ಈ ಸುಗ್ರೀವನ ಸಖ್ಯವನ್ನು ಮಾಡಲು ಕಾರಣವಾದರೂ ಏನು ಪ್ರಭು?
ರಾವಣನು ನನ್ನ ಪತ್ನಿಯನ್ನು ಅಪಹರಿಸಿರುವನು. ಸುಗ್ರೀವರಾಜನು ನನಗೆ ಸಹಾಯಕನಾಗಬೇಕಾಗುವುದರಿಂದ ಆತನಿಗೆ ಸಹಾಯ ಮಾಡಬೇಕಾಯಿತು.
ಪ್ರಭು, ಈ ವಿಚಾರವನ್ನು ಮೊದಲೇ ನನ್ನಲ್ಲಿ ತಿಳಿಸಿದ್ದರೆ ಆ ರಾವಣನ ಹೆಡೆಮುರಿ ಕಟ್ಟಿ ಕ್ಷಣಾರ್ಧದಲ್ಲಿ ನಿಮ್ಮ ಪಾದಾರವಿಂದಗಳ ಮೇಲೆ ಕೆಡವುತ್ತಿರಲಿಲ್ಲವೇ?
ಶ್ರೀ ಲಕ್ಷ್ಮೀ ವೆಂಕಟೇಶ ಕೃಪಾಪೋಷಿತ ನಾಟಕ ಮಂಡಳಿ ಕಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಕಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಕಿ, ಶ್ರೀರಾಮಚಂದ್ರ ಕಿ ಜೈ, ಹನುಮಾನ್ ಕಿ. ಸದ್ಗುರುವಿಗೆ, ಸದ್ಗುರುವಿಗೆ, ಸದ್ಗುರುವಿಗೆ.